ಹಾಯ್, ಮಿನಿ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ವೆಜಿಟೇಬಲ್ ಪಲಾವು. ಅದಕ್ಕೆ ಬೇಕಾದಂಥ ಸಾಮಾನುಗಳಂದ್ರೆ ಹಸಿಮೆಣಸಿನ್ಕಾಯಿ ಮತ್ತು ಟಮಾಟೆ, ಈರುಳ್ಳಿ, ಆಲೂಗಡ್ಡೆ ಮತ್ತು ಹಸಿ ಕೊತ್ತಂಬರಿನ ಹೆಚ್ಚಿಟ್ಕೊಂಡಿನಿ. ಸೊ ಈಗ ಬರ್ರಿ ಮಾಡೋದನ್ನು ನೋಡೋಣ. ನಾನು ಮೊದಲಿಗೆ ಒಂದು ಕುಕ್ಕರ್ದಾಗ ನಂಗೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಂಡು ಗ್ಯಾಸ್ ಮ್ಯಾಗ ಇಟ್ಕೊಂಡೇನಿ. ಸೊ ಅದು ಅದಕ್ಕೀಗ ನಾನು ಜೀರಿಗೆ, ಸಾಸ್ಮಿ ಹಾಕ್ಕೊಂಡೇನಿ. ಅವ ಚಟಾಪಟ ಅನ್ನೋವರೆಗೂ ನಾನು ಅವನ್ನ ಎಣ್ಣೆ ಒಳಗೆ ಫ್ರೈ ಮಾಡ್ಕೋತೇನೆ ರೀ. ಈಗ ಹೆಚ್ಚಿಟ್ಟು ಏನಲ್ರಿ, ಅವನ್ನ ಇದ್ರೊಳಗೆ ಹಾಕ್ಕೊಂಡು ಫ್ರೈ ಮಾಡ್ಕೋತೇನೆ ರೀ. ಈಗ ಮೊದಲಿಗೆ ನಾನು ಉಳ್ಳಾಗಡ್ಡಿ ಹೆಚ್ಚಿಟ್ಟಿದ್ದನ್ನ ಅದ್ರೊಳಗೆ ಹಾಕ್ಕೊಂಡ ಹಸಿ ವಾಸನೆ ಹೋಗುವವರೆಗೂ ಅವನ್ನ ಎಣ್ಣೆ ಒಳಗೆ ನೀಟಾಗಿ ಫ್ರೈ ಮಾಡ್ಕೊಳತ್ತೇನೆ ರೀ. ಅದಾದ್ಮೇಲೆ ತ ಹಸಿ ಮೆಣಸಿನ್ಕಾಯಿನ ಹಾಕಿ ನೀಟಾಗಿ ಒಮ್ಮೆ ಫ್ರೈ ಮಾಡ್ಕೋತೇನೆ ರೀ. ಅದಾದ ನಂತರ ಟೊಮ್ಯಾಟೊ ಮತ್ತು ಬಟಾಟಿನ ಹಾಕಿ ಫ್ರೈ ಮಾಡ್ಕೋತೇನೆ ರೀ. ನಂತರ ಸ್ವಲ್ಪ ಕೊತ್ತಂಬರಿ ಹಾಕಿ ಅದನ್ನು ಕೂಡ ನಾನು ನೀಟಾಗಿ ಫ್ರೈ ಮಾಡ್ಕೋತೇನೆ ರೀ. ಇವಷ್ಟು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಂಡು ಒಂದೆರಡು ಚಕ್ಕಿ ಮತ್ತು ಲವಂಗನ ಹಾಕ್ಕೊಂಡೇನಿ ರೀ. ನೀವು ಗರಂ ಮಸಾಲ ಹಾಕೋಬೋದ್ರಿ ಬೇಕಾದ್ರೆ, ಬ್ಯಾಡಂದ್ರೆ ಬಿಡ್ಬೋದ್ರಿ. ನಾನು ಮನ್ಯಾಗಿರ್ತಕ್ಕಂಥ ಹೆಸ್ರು ಬೇಳೆ ಮತ್ತು ಅಲಸಂದಿನ ಹಾಕಿ ನಾನು ಅದ್ರೊಳಗೆ ಫ್ರೈ ಮಾಡ್ಕೊಂಡೇನಿ ರೀ. ಈಗ ನಾನು ಶೇಂಗಾ ಬೀಜನೂ ಹಾಕಿ ನೀಟಾಗಿ ಫ್ರೈ ಮಾಡ್ಕೋತೇನೆ ರೀ. ಅದಾದ್ಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೋತೀನಿ ರೀ. ಅದಾದ ನಂತರ ನಾನು ಟೇಸ್ಟಿನ ಸಲುವಾಗಿ ಸ್ವಲ್ಪ ಎರಡು ಮೊಟ್ಟೆ ತೊಗೊಂಡೇನಿ ರೀ. ಅವನ್ನ ಅದ್ರೊಳಗೆ ಒಡೆದು ಹಾಕಿ ಅವನು ನೀಟಾಗಿ ಎಣ್ಣೆಯಾಗ ಫ್ರೈ ಮಾಡ್ಕೋತೇನೆ ರೀ. ನೀವು ಬೇಕಂದ್ರೆ ಹಾಕೋಬೋದು, ಬ್ಯಾಡಂದ್ರೂ ಬಿಡ್ಬೋದು. ಈಗ ನಾ ಮತ್ತೊಂದು ಸ್ವಲ್ಪ ಹಸಿ ಕೊತ್ತಂಬರಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೋತೇನೆ ರೀ. ಈ ರೀತಿ ಫ್ರೈ ಮಾಡ್ಕೊಂಡ ಆದ್ಮ್ಯಾಗ ನಾನು ಇದಕ್ಕೆ ನೀರು ಹಾಕೊಳ್ತೇನೆ ರೀ. ನೀವೆಷ್ಟು ಅಳತಿ ಮ್ಯಾಗ ನೀವು ಅಕ್ಕಿ ತೊಗೊಂಡಷ್ಟು ನೀಟಾಗಿ ಅಳತಿ ಮ್ಯಾಗ ನೀರು ಹಾಕೊಂಡು ಇಟ್ಕೋಬೇಕ್ರಿ. ನಂಗೆ ಬೇಕಾದಷ್ಟು ನಾನು ನೀರು ಹಾಕ್ಕೊಂಡೇನಿ ರೀ.
ಈಗ ನಾನು ಅಳತಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಾದ್ಮೇಲೆ ನಾನು ಅಕ್ಕಿ ಹಾಕ್ಕೊಂಡು ಈಗ ಒಮ್ಮೆ ತಿರುವಾಡಿ ಅದನ್ನ ಕುಕ್ಕರ್ ಮುಚ್ಚಳನ ಮುಚ್ತೀನಿ ರೀ. ಈಗ ಕುಕ್ಕರ ಒಂದು ಮೂರು ವಿಜಿಲ್ ಆಗೈತ್ರಿ. ಅದಾದ ನಂತರ ತೆಗೆದ ನಂತರ ಈ ರೀತಿ ನೋಡ್ರಿ ಪಲಾವ ತಯಾರಾಗೈತ್ರಿ. ಈಗ ನಾ ಅದನ್ನು ಸರ್ವ್ ಮಾಡಿ ತಿನ್ನಕ್ಕೆ ಕೊಟ್ಟೆ ನೋಡ್ರಿ. ಈಗ ಇವರ ಟೇಸ್ಟ್ ಹೆಂಗೈತೆ ಅಂತೇಳಿ ಹೇಳ್ತಾರೆ. ಇದು ನಮ್ಮ ತಮ್ಮ ಸೂಪರ್ ಆಗೈತೆ ಅಂತ ಹೇಳ್ಯಾನ. ನನ್ನ ಮಗ ಕೂಡ ಸೂಪರ್ ಆಗೈತೆ ಅಂತೇಳಿ ಹೇಳ್ಯಾನ ನೋಡ್ರಿ. ಸೊ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. Thank you for watching.